ಎಲ್ರಿಗೂ ನಮಸ್ಕಾರ, Hemachandu vlogsಗೆ ಸ್ವಾಗತ. ಸೊ ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ಪ್ರೆಗ್ನೆನ್ಸಿನಲ್ಲಿ Placenta ಯಿಂದ ಹೆಣ್ಣು ಮಗುನ ಅಥವಾ ಗಂಡು ಮಗುನ ಅಂತ ತಿಳಿಬೋದಾ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದು ರಿಯಲಾ ರೀಲಾ ಅಂತ ಹೇಳ್ಬಿಟ್ಟು. ಕಾಮನ್ ಆಗಿ ಎಲ್ಲರೂ ಹೇಳ್ತಾ ಇರ್ತಾರೆ, ಆ್ಯಂಟೀರಿಯರ್ Placenta ಇತ್ತು ಅಂದರೆ ಬಾಯ್ ಬೇಬಿ ಅಂತ ಹೇಳ್ಬಿಟ್ಟು, ಪೋಸ್ಟೀರಿಯರ್ ಇತ್ತು ಅಂತಂದರೆ ಗರ್ಲ್ ಬೇಬಿ ಅಂತ ಹೇಳ್ಬಿಟ್ಟು. ಅದು ರಾಂಗು. Placenta ಅನ್ನೋವಂಥದ್ದು ಸಮ್ಟೈಮ್ಸ್ ಅದು ಮೂಮೆಂಟ್ ಆಗ್ತಾ ಇರುತ್ತೆ. ನನ್ನ ಕೇಸಲ್ಲೇ ನಾನು ಸ್ಕ್ಯಾನಿಂಗ್ ಹೋದಾಗೆಲ್ಲನೂ ಸಮ್ಟೈಮ್ಸು ಆ್ಯಂಟೀರಿಯರ್ ಇರ್ತಿತ್ತು, ಸಮ್ಟೈಮ್ಸು ಪೋಸ್ಟೀರಿಯರ್ ಇರ್ತಾಯಿತ್ತು. ಸೊ ಅದು ಡಿಪೆಂಡ್ ಅಪಾನ್ Placenta ಅನ್ನೋದು ಮೂಮೆಂಟ್ ಆಗ್ತಿರುತ್ತೆ. ಅದ್ರ ಮೇಲೆ ನಾವು ಮಗು ಹೆಣ್ಣು ಅಥವಾ ಗಂಡು ಅಂತ ನೀವು ಫಿಕ್ಸ್ ಆಗಕ್ಕೆ ಹೋಗಬೇಡಿ. ಅದು ನಿಮಗೆ ಸಮ್ಟೈಮ್ಸ್ ಏನಾಗುತ್ತೆ, ಡಿಸಪಾಯಿಂಟ್ ಆಗುತ್ತೆ, ಅಯ್ಯೋ ನಂದು ಆ್ಯಂಟೀರಿಯರ್ ಇತ್ತು, ಬಾಯ್ ಬೇಬಿ ಆಗಬೇಕಿತ್ತಲ್ಲ, ಗರ್ಲ್ ಬೇಬಿ ಆಯಿತು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಯಾರೂ ಕೂಡ ನಂಬ್ಲಿಕ್ಕೆ ಹೋಗಬೇಡಿ. ಸಮ್ ಮೆಂಬರ್ಸ್ಗೆ ಥ್ರೂಔಟ್ ಪ್ರೆಗ್ನೆನ್ಸಿ ಒಂದೇ ಸೈಡ್ ಇರುತ್ತೆ Placenta, some ಮೆಂಬರ್ಸ್ಗೆ ಅದು ಮೂಮೆಂಟ್ ಆಗ್ತಾ ಇರುತ್ತೆ. ಸೊ Placenta ಅನ್ನೋದು ನಮ್ಮ ಒಂದು ಮಗುವಿನ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. Placenta ಯಿಂದ ನಾವು ಮಗು ಹೆಣ್ಣು ಅಥವಾ ಗಂಡು ಅಂತ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಎಕ್ಸಾಂಪಲ್, ನನ್ನ ತಂಗಿಗೆ ಥ್ರೂಔಟ್ ಪ್ರೆಗ್ನೆನ್ಸಿ ಆ್ಯಂಟೀರಿಯರ್ ಇತ್ತು, ನಾವು ಬಾಯ್ ಬೇಬಿ ಅಂತ ಅಂದ್ಕೊಂಡಿದ್ವಿ, ಬಟ್ ಅವಳಿಗೆ ಗರ್ಲ್ ಬೇಬಿ ಆಯಿತು. ಸೊ Placenta ಯಿಂದ ನಾವು ಯಾವುದೇ ಕಾರಣಕ್ಕೂ ಮಗು ಹೆಣ್ಣು ಅಥವಾ ಗಂಡು ಅಂತ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. I hope ನಿಮಗೆ ಈ ಒಂದು ವಿಷಯದಲ್ಲಿ ಕ್ಲಾರಿಟಿ ಸಿಕ್ಕಿದೆ ಅನ್ಕೊತೀನಿ. ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗೋಸ್ಕರ Hemachandu vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thanks for watching.